ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ನೋಡಿ, ಒಂದು ಚಾಲೆಂಜು dkshivakumar ಅವರ ಪಾಲಿಟಿಕ್ಸ್ನೇ ಚೇಂಜ್ ಮಾಡಿದೆ ಅಂತ ಹೇಳಿ. ನೀವೆಲ್ಲ ಗಮನಿಸ್ತಾ ಇದ್ರಿ, ಇನ್ನೇನು ಅಧಿವೇಶನ ಮುಗಿಬೇಕು, ಅಧಿವೇಶನ ಮುಗಿದ ಮೇಲೆ ಮುಖ್ಯಮಂತ್ರಿ ಪಟ್ಟದೆಲ್ಲ ಚರ್ಚೆ ಆಗೋದು, ಅಲ್ಲಿವರೆಗೂ ಇನ್ನೇನು ಅಂತೇಳಿ ಕಾಯ್ತಾ ಇದ್ದೀರಿ. ಆದರೆ ನೋಡಿ, ತೆರೆಯ ಹಿಂದೆ ಪಾಲಿಟಿಕ್ಸ್ನೇ ಚೇಂಜ್ ಮಾಡಿಬಿಟ್ಟಿದೆ. ಮತ್ತು ನಾನು ಇದನ್ನು ಸುಮ್ಮನೆ ಬಿಹೈಂಡ್ the screen ಅಂತ ಹೇಳಿ ಸುಮ್ಮನೆ ಆಗೋದಿಲ್ಲ. ವಿಡಿಯೋ ತೋರಿಸ್ತೀನಿ ನಿಮಗೆ, ಹೇಳಿಕೆಯನ್ನು ತೋರಿಸ್ತೀನಿ, dkshivakumar ಅವ್ರ ಹೇಳಿಕೆ ತೋರಿಸ್ತೀನಿ, ಪ್ರತಿಪಕ್ಷದವ್ರು ಏನು ಹೇಳಿದ್ರು ಅಂತ ತೋರಿಸ್ತೀನಿ ನಿಮಗೆ. ಯಾಕಂದರೆ ರಾಜಕಾರಣ ಅನ್ನೋದು ಹೇಗೆ ಹೇಗೆ ಬದಲಾಗ್ತಾ ಇರುತ್ತೆ, ದಿನ ದಿನಕ್ಕೂ ಯಾವ ರೀತಿ ಚೇಂಜಸ್ ಆಗುತ್ತೆ, ಯಾರ್ಯಾರನ್ನ ಯಾವ್ಯಾವ ರೀತಿ ಬದಲಾಯಿಸುತ್ತೆ ಅನ್ನೋದಕ್ಕೆ ಈ ವಿಡಿಯೋ ಸಾಕ್ಷಿ, ಮುಖ್ಯಮಂತ್ರಿ ಪಟ್ಟದ ಫೈಟ್ ಸಾಕ್ಷಿ. ಬಹುಶಃ ಯಾರು ನಿರೀಕ್ಷೆ ಮಾಡಿರ್ಲಿಕ್ಕಿಲ್ಲ ಹೀಗಾಗ್ಬೋದು ಅಂತ, ಬಟ್ ಆಗೋಗ್ಬಿಟ್ಟಿದೆ. ಹಾಗಾದರೆ ಏನಾಗಿದೆ, ಯಾವ ರೀತಿ ಪಾಲಿಟಿಕ್ಸ್ನೇ ಚೇಂಜ್ ಮಾಡಿದೆ, ಪಟ್ಟದ ಫೈಟ್ನ ಎಲ್ಲಿಗೆ ತಗೊಂಡೋಗಿ ನಿಲ್ಲಿಸಿದೆ, ಏನಾಗ್ತಾ ಇದೆ? ಎಸ್, ಅದೇ ವಿವರವನ್ನು ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, vaarthe ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, dkshivakumar ಹಾಗೂ siddaramaiahನವರ ನಡುವಿನ ಕುರ್ಚಿ ಕಾದಾಟ ಹೇಗೋ ಅಧಿವೇಶನ ಅನ್ನುವ ಕಾರಣಕ್ಕಾಗಿ ಆದರೂ ಸ್ವಲ್ಪ ಅಂದರೆ ಮೊದಲಿನ ತಾರಕಕ್ಕೇನು ಹೋಗಿತ್ತಲ್ಲ ಅಲ್ಲಿಂದ ಚೂರು ಕೆಳಗೆ ಬಂದಿದೆ. ಈ ಹೇಳಿಕೆಗಳು ಪ್ರತಿ ಹೇಳಿಕೆಗಳು ಇದ್ದೇ ಇದೆ, ನೀವು ನೋಡ್ತಾ ಇದ್ದೀರಿ. ಈವನ್ ಇವತ್ತು ಕೂಡ ಮುಖ್ಯಮಂತ್ರಿ siddaramaiahನವರ ಪುತ್ರ ಯತೀಂದ್ರ ಅಧಿಕೃತವಾಗಿ ಹೇಳಿದ್ದಾರೆ, ನಾಯಕತ್ವ ಬದಲಾವಣೆ ಪ್ರಶ್ನೆನೇ ಇಲ್ಲ, ಹೈಕಮಾಂಡೇ ಇದನ್ನು ಹೇಳಿದೆ ಅಂತೇಳಿ ಸ್ಪಷ್ಟವಾಗಿ ಹೇಳಿಕೆ ಕೊಟ್ಟಿದ್ದಾರೆ. ನಾ ಆ ವಿಡಿಯೋ ಕೂಡ ನಿಮಗೆ ತೋರಿಸ್ತೀನಿ. ಹೀಗಿರುವಾಗ ಈ ಕಡೆ ಪಾಲಿಟಿಕ್ಸ್ನೇ ಚೇಂಜ್ ಮಾಡಿದೆ ಅಂದರೆ ಯಾವ ರೀತಿ, ಏನಾಗಿದೆ ನೋಡಿ. dkshivakumar ಅವರಿಗೆ ಮುಖ್ಯಮಂತ್ರಿ ಆಗಬೇಕು ಅನ್ನುವ ಹಠ ಇದೆ, ಅವರು ಹಠವಾದಿ, ಅದಕ್ಕೋಸ್ಕರ ಏನು ಮಾಡಲಿಕ್ಕೂ ರೆಡಿ. ಹೀಗಿರುವಂಥ dkshivakumar ಅವರು ಒಂದು ವೇಳೆ ಕಾಂಗ್ರೆಸ್ ಹೈಕಮಾಂಡ್ ನನ್ನ CM ಮಾಡಲೇ ಇಲ್ಲ ಅಂದರೆ ನೆಕ್ಸ್ಟ್ ಏನು ಮಾಡಬೇಕು ಅನ್ನೋ ಪ್ಲಾನ್ನೂ ಮಾಡ್ಕೊಂಡಿದ್ದಾರೆ. ಅವರು ಒಂದು ರೀತಿ ನೀರಿದ್ದ ಹಾಗೆ, ನೀವು ಪಾತ್ರೆಗೆ ಹಾಕಿದ್ರೆ, ದುಂಡನೆಯ ಪಾತ್ರೆಗೆ ಹಾಕಿದ್ರೆ ದುಂಡನೆ ಆಕಾರ ತಗೋತಾರೆ, ಲೋಟಕ್ಕೆ ಹಾಕಿದ್ರೆ ಲೋಟದ ಆಕಾರ ತಗೋತಾರೆ, ಯಾವುದೋ ಚೌಕದ ಬಾಕ್ಸಿಗೆ ಹಾಕಿದ್ರೆ ಆ ಚೌಕದ ಬಾಕ್ಸಿನ ಆಕಾರ ತಗೋತಾರೆ. ಅವರಿಗೇನು ಗುರಿ ಅಷ್ಟೇ ಮುಖ್ಯ. ಹೀಗಾಗಿಯೇ ನೀವು ನೋಡಿದಿರಿ, ಅವರು ಯಾರ್ಯಾರ ಜೊತೆ ಎಲ್ಲ ಮಾತುಕತೆ ನಡೆಸಿದ್ರು. ಸದ್ಗುರು ಆಶ್ರಮಕ್ಕೆ ಹೋಗಿ ಅಮಿತ್ ಶಾ ಅವ್ರ ಜೊತೆಯೂ ವೇದಿಕೆಯಲ್ಲಿ ಕಾಣಿಸ್ಕೊಂಡ್ರು. ಇಷ್ಟೆಲ್ಲ ಆಗಿದ್ದು ಸುಮ್ಮನೆ ಅಲ್ಲ. dkshivakumar ಅವರು ಕೂಡ ತಮ್ಮ ರಾಜಕಾರಣಕ್ಕಾಗಿ, ತಮ್ಮ ಮಹತ್ವಾಕಾಂಕ್ಷೆಯನ್ನು ಈಡೇರಿಸಿಕೊಳ್ಳುವ ಸಲುವಾಗಿ ಬದಲಾಗ್ತಾ ಬಂದಿದ್ದಾರೆ. ಅದಕ್ಕೆ ಸಾಕ್ಷಿಯಾಗಿ ಒಂದು ಘಟನೆ ಕೂಡ ನಡೀತು ಇವತ್ತೇ ಅಧಿವೇಶನದಲ್ಲಿ. ವಿಧಾನಸಭೆ ವಿರೋಧ ಪಕ್ಷದ ಉಪನಾಯಕ ಅರವಿಂದ್ ಬೆಲ್ಲದವರು ಉತ್ತರ ಕರ್ನಾಟಕದ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡ್ತಾ ಇದ್ರು. ಹಾಗೆ ಚರ್ಚೆ ಮಾಡುವಾಗ ನೀರಾವರಿ ವಿಚಾರ ಬಂತು, ಮೇಕೆದಾಟಿನ ವಿಚಾರ ಬಂತು. ಅದೆಲ್ಲ ಮಾತನಾಡ್ತಿರುವಾಗ ಅಲ್ಲೇ ಎದುರುಗಡೆ dkshivakumar ಅವರು ಕೂತಿದ್ರು. ಅವ್ರು ಎದ್ದು ನಿಂತು ಮಾತನಾಡ್ಲಿಕ್ಕೆ ಶುರು ಮಾಡಿದ್ರು. ನೋಡಿ, ಅದು CWC ಈಗ ತೀರ್ಮಾನ ಮಾಡಬೇಕು ಅಂತ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಕೊಟ್ಟಿದೆ. Supreme Court is not technical committee. ಅದೇನಿದ್ರು ಕೂಡ CWC ತೀರ್ಮಾನ ಮಾಡಬೇಕು ಅಂತಲೇ ಈಗಾಗಲೇ ಆದೇಶ ಕೊಟ್ಟಿದೆ, ಇತ್ತೀಚೆಗೆ ಆದೇಶ ಬಂದಿದೆ. ಸೊ ನಾ ಎಲ್ಲವನ್ನೂ ತೆಗೆದುಕೊಂಡು ಹೋಗಿ ಅರ್ಜಿಯನ್ನು CWC ಮುಂದೆ ಕೊಡ್ತೀನಿ, ನೀವು BJPಯವರೆಲ್ಲ ಸೇರಿ ಹೇಗಾದರೂ ಮಾಡಿ ಕೇಂದ್ರದಿಂದ CWCಯಿಂದ ಪರ್ಮಿಷನ್ ಕೊಡಿಸಿದ್ರೆ ನಿಮ್ಮನ್ನೇ ಕರ್ಕೊಂಡೋಗಿ ಭೂಮಿ ಪೂಜೆ ಮಾಡ್ತೀನಿ ಅಂತೇಳಿ ಕೈ ಮುಗಿದು ಹೇಳಿದ್ರು.
ಹಾಗೆ ಕೈ ಮುಗಿದು ಹೇಳ್ತಾ ಇದ್ದಾಗೆ ಸುನಿಲ್ ಕುಮಾರ್ ಎದ್ದು ನಿಂತರು. ಸರ್, ಹೇಗೆ ನೀವು ಈ ರೀತಿ ನಯ ವಿನಯ ಕೈಯೆಲ್ಲ ಮುಗಿದು ತೋರಿಸ್ಬಿಟ್ರೆ ಹೇಗೆ? dkshivakumar ಅಂದರೆ ಒಂದು ಕ್ಯಾರೆಕ್ಟರ್, ಒಂದು ಕಲ್ಪನೆ ಇದೆ, ಅದೊಂದು ಖಡಕ್ ಕ್ಯಾರೆಕ್ಟರ್ ಅನ್ನುವಂಥ ಕಲ್ಪನೆ ಇದೆ. ಹೀಗಿರುವಾಗ ನಿಮ್ಮ ಲೀಡರ್ಶಿಪ್ನ ನಾವು ಒಪ್ಕೊಂಡಿದ್ದೀವಿ. ನೀವು ಈ ರೀತಿ ನಯ ವಿನಯ ಎಲ್ಲ ಯಾವ ಕಾರಣಕ್ಕಾಗಿ ತೋರಿಸ್ತಾ ಇದ್ದೀರಿ? ಮುಖ್ಯಮಂತ್ರಿ ಪಟ್ಟಕ್ಕೋಸ್ಕರ ತೋರಿಸ್ತಾ ಇದ್ದೀರೋ ಅಥವಾ ವಿರೋಧ ಪಕ್ಷಗಳ ಎದುರು ತೋರಿಸ್ತಾ ಇದ್ದೀರೋ? ಯಾವ ಕಾರಣಕ್ಕಾಗಿ ನಯ ವಿನಯ ಅಂಥೇಳಿ ಸಿ ಅಶ್ವಥ್ ಅವರ ಒಂದು ಹಾಡನ್ನು ಇವರು ಸ್ವಲ್ಪ ಬದಲಾವಣೆ ಮಾಡಿ ಹೇಳಿದ್ರು. ಸಿ ಅಶ್ವಥ್ ಅವ್ರ ಹಾಡಿದೆಯಲ್ಲ, ಕಾಣದ ಕಡಲಿಗೆ ಹಂಬಲಿಸಿದೆ ಮನ ಅಂಥೇಳಿ, ಆ ಹಾಡನ್ನು ಕಾಣುವ ಕುರ್ಚಿಗೆ ಕಾಣುವ ಕುರ್ಚಿಗೆ ಹಂಬಲಿಸಿದೆ ಮನ ಕೂರಬಲ್ಲೆನೆ ಒಂದು ದಿನ ಅಂಥೇಳಿ ಅದನ್ನು ಬದಲಾವಣೆ ಮಾಡಿ ಸುನಿಲ್ ಕುಮಾರ್ ಅವ್ರು ಹೇಳಿದ್ರು. ಅದಕ್ಕೆ dkshivakumar ಅವ್ರ ಉತ್ತರನೂ ಬಂತು. ಮೊದಲು ಆ ವಿಡಿಯೋ ನೋಡ್ಬಿಡಿ ನೀವು, ಆನಂತರ ನಾನು ಹೇಳ್ತೀನಿ ಎಲ್ಲಿಗೆ ಹೋಗ್ತಾ ಇದೆ ಪಾಲಿಟಿಕ್ಸ್ ಅಂತ ಹೇಳಿ.
ಕೋರ್ಟು ರಿಜೆಕ್ಟ್ ಮಾಡೈತೆ. ಇವತ್ತು ಮೇಕೆದಾಟಿನ ಕೆಲಸ ಶುರು ಮಾಡ್ಬೋದು. ಮೇಕೆದಾಟಿನ ಬಗ್ಗೆ ಹೋರಾಟ ಮಾಡಿ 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 ಓಟನ್ನು ತೆಗೆದುಕೊಂಡಂತ ಕಾಂಗ್ರೆಸ್ ಪಕ್ಷ ಮೇಕೆದಾಟಿನ ಬಗ್ಗೆ ಇನ್ನೂ ತನಕ ಯಾಕೆ ಕೆಲಸ ಶುರು ಮಾಡಿಲ್ಲ ನನಗೆ ಗೊತ್ತಾಗ್ತಾ ಇಲ್ಲ. ಯಾಕಲ್ಲಿ ತಮಿಳುನಾಡದಲ್ಲಿ ಇಂಡಿ ಮಿತ್ರರು, ಇಂಡಿ ಆಯ್ತೋ ಇಲ್ಲೋ ಗೊತ್ತಿಲ್ಲ, ಅದಾಗ ಅದು ಒಂದು ಅಲಯನ್ಸು, ಅದು ಇಂಡಿ ಅಲಯನ್ಸ್ದವರು ಅವ್ರೇನು ಸಿಟ್ಟಿಗೆ ಹೇಳ್ತಾರಂತೇಳಿ ನಮ್ಮ ಮಂತ್ರಿಗಳು ಇನ್ನೂ ಆ ಕೆಲಸ ಶುರು ಮಾಡಿಲ್ಲೋ ಏನೋ ಗೊತ್ತಿಲ್ಲ. ಅವ್ರಿಗೆ ನಾವು ವಿನಂತಿ ಮಾಡ್ಕೊಂತೀನಿ, ಬೇಗನೆ ಈ ಕೆಲಸ ಶುರು ಮಾಡ್ರಿ ಅಂತೇಳಿ
ಈಲ್ಡ್ ಆಗ್ತೀರಾ? ಈಲ್ಡ್ ಆಗ್ತೀರಾ?
ಹೇಳಾಗ್ತೀನಿ.
ಅಲ್ಲ, ನೀವು ಚೀಫ್ ಮಿನಿಸ್ಟರ್ ಆಗಬೇಕು ಅಂತಿದ್ದವರು, ಅಪೋಸಿಷನ್ ಲೀಡರ್ ಆಗಬೇಕು ಅಂತಿದ್ದವರು, ಎಕ್ಸ್ಪೀರಿಯನ್ಸ್ ಇದೆ. ನಿಮ್ಮ ತಂದೆ ಜೊತೆ MLA ಇದ್ದೆ ನಾನು. ಈಗ ಮೊನ್ನೆ ತಾನೇ ಭಾಳ ಕಷ್ಟಪಟ್ಬಿಟ್ಟು ಏನೋ ಕೋರ್ಟ್ ಅವರು ನಮಗೆ ಜಜ್ಮೆಂಟ್ ಕೊಟ್ಟಿದ್ದಾರೆ. 6 ತಿಂಗಳು ಟೈಮ್ ಕೊಟ್ಟಿದ್ದಾರೆ ನಿಮಗೆ, ಯಾರಿಗೆ? ಸೆಂಟ್ರಲ್ ಗೌರ್ಮೆಂಟ್ಗೆ, CWCಗೆ. ನೀವು ಹೊಸದಾಗಿ ಕ್ಲಿಯರೆನ್ಸ್ ಮಾಡಬೇಕು, ನಮಗೇನು ಇದಕ್ಕೆ ಅವಕಾಶ ಇಲ್ಲ, ನಮಗೆ ಸುಪ್ರೀಂ ಕೋರ್ಟ್ ಇಲ್ಲ involve, it is not a technical committee, ಏನಿದ್ರು ಸರ್ಕಾರನೇ ತೀರ್ಮಾನ ಮಾಡಬೇಕು ಅಂತ ಹೇಳಿದ್ದಾರೆ. ನಾನು ನಿಮ್ಮೆಲ್ಲರೂ ಕೂಡ ನಮ್ರತೆಯಿಂದ ಕೈ ಮುಗಿದು ಕೇಳ್ಕೊಳ್ತೇನೆ. CWC ಎಲ್ಲ ಅರ್ಜಿ ಎತ್ಕೊಂಡೋಗಿ ಹಾಕ್ತೀನಿ. ರಿವೈಸ್ಡ್ DPR ಕೂಡ ಸಲ್ಲಿಸ್ತಾ ಇದ್ದೀನಿ. ನೀವೆಲ್ಲ ಸೇರಿ ನೀವು ಮಾಡಿದ್ರೆ ಆದಷ್ಟು ಜಲ್ದಿ ನಿಮ್ಮನ್ನೆಲ್ಲ ಕರ್ಕೊಂಡೋಗಿ ಭೂಮಿ ಪೂಜೆ ಮಾಡಿ ಪ್ರಾರಂಭ ಮಾಡುವಂಥ ಸಂಕಲ್ಪ ಈ ತಾಯಿ ಕಾವೇರಿ ಕೊಟ್ಟಿದ್ದಾರೆ. ಅದಕ್ಕೆ ನೀವೆಲ್ಲ ಸಹಕಾರ ಕೊಡಬೇಕು.
ಇಷ್ಟು ನಯ ವಿನಯ ಅದು ಎಲ್ಲಿಂದ ಬಂತು ಸರ್ ನಿಮ್ಗೆ?
ಎಲ್ಲ ನೀನೇ ಕಲ್ಸ್ಕೊಟ್ಟಿದ್ದಪ್ಪ, ನೀನೇ ಕಲ್ಸ್ಕೊಟ್ಟಿದ್ದು,
ಎರಡು ಕೈ ಮುಗಿದು ಹಿಂಗೆಲ್ಲ ನಯ ವಿನಯ, ಇದು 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 ಇದೇ dkshivakumar, ಹೊಸ ಶಿವಕುಮಾರ. ಏನು ಒಂದ್ ನಿಮಿಷ ಕುತ್ಕೊಳ್ಳಿ, ಒಂದ್ ನಿಮಿಷ
ನೀನೇ ಕಲ್ಸ್ಕೊಟ್ಟಿದ್ದು.
ಹೊಸ ರೂಪು, ಹೊಸ ರೂಪು, ಹೊಸ ರೂಪು.
ಸರ್. ಮನೆ ಅಧ್ಯಕ್ಷರೇ, ಡಿ ಕೆ ಶಿವ ಉತ್ತರ ಕನ್ನಡದ ಚರ್ಚೆ ನಮ್ದೇ, ನಾವೇನ್ ಬದಲಾಯಿಸ್ತಿಲ್ಲ. dkshivakumar ಅಂದ್ರೆ ಅದಕ್ಕೊಂದು ಕಲ್ಪನೆ ಇದೆ. ನೀವು ಇಷ್ಟು ನಯ ವಿನಯ ಹೆಂಗೆ ಬಂದ್ಬಿಡುತ್ತೆ ಸರ್ ಅದು ಇದು ಸಡನ್ ಆಗಿ? ನಿಮಗೆ ಗೊತ್ತಿದೆ, ಸಿ ಅಶ್ವತ್ಥದೊಂದು ಹಾಡಿದೆ, ಕಾಣದ ಕಡಲಿಗೆ ಅಂಬಲಿಸಿದೆ ಮನ ಸೇರಬಲ್ಲನೆ ಒಂದು ದಿನ ಅಂತ ಒಂದು ಒಳ್ಳೆ ಸುಂದರವಾದ ಹಾಡು. dkshivakumar ಅವರೀಗ ಕಾಣುವ ಕುರ್ಚಿಗೆ ಹಂಬಲಿಸಿದೆ ಮನ, ಕೂರಬಲ್ಲನೆ ಒಂದು ದಿನ, ಕೂರಬಲ್ಲನೆ ಒಂದು ದಿನ ಅಂತ ಹೊರಟಿದ್ದಾರೆ. ಹಂಗಿರ್ಬೇಕಾದ್ರೆ ಈ ನಯ ವಿನಯ ಶುರು ಆಯ್ತು ಅಥವಾ ನಿಜವಾಗಿ ನೀರಾವರಿ ಬಗ್ಗೆ ಶುರು ಆಯ್ತು, ವಿರೋಧ ಪಕ್ಷದ ಬಗ್ಗೆ ಅವರಿಗೆ ನಯ ವಿನಯ ಶುರು ಆಯ್ತು?
ಇಲ್ಲ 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 ಸುನೀಲ್,
ಸರ್, ನಿಮ್ಮ ಲೀಡರ್ಶಿಪ್ ಒಪ್ಕೊಂಡಿರೋ ಸರ್ ನಾವು. ನೀವು ಹೆಂಗೆ ಹಿಂಗ್ ಕೈ ಮುಗಿದು ಹಿಂಗೆ ನಯ ವಿನಯ ತೋರಿಸ್ಬಿಟ್ರೆ?
ಇಲ್ಲ ಸುನೀಲ್ಗೆ ಒಂದು ಗೊತ್ತಿಲ್ಲ, ಯಾವುದೇ ಒಬ್ಬ ವ್ಯಕ್ತಿ ಜೀವನದಲ್ಲಿ ಇಮೇಜ್ ಮೇಕ್ ಓವರ್ ಅಂತ ಒಂದು ಇರ್ತದೆ.
ಇದು ಓನ್ಲಿ ಮೇಕೆದಾಟಿಗೆ ಮಾತ್ರ, ಮೇಕೆದಾಟಿಗೆ ಮಾತ್ರ ಇದು.
ಇಮೇಜ್ ಮೇಕ್ ಓವರ್, ಅದಕ್ಕೆ ಒಂದಷ್ಟು ಜನ ಕನ್ಸಲ್ಟೆಂಟ್ಸು, ಗೈಡೆನ್ಸು ಎಲ್ಲ ಇರ್ತದೆ.
ಎಸ್, ಹೀಗೆ ಅಂದರೆ dkshivakumar ಅವರು ಕೂಡ, dkshivakumar ಯಾವತ್ತೂ ಕೂಡ ಆ ರೀತಿ ಕೈ ಮುಗ್ದು ನಯ ವಿನಯ ಸೌಮ್ಯವಾದ ಮಾತು ಅವರ ಕ್ಯಾರೆಕ್ಟರ್ ಹಂಗಲ್ಲ. ಅವರು ನೀವು ಹಿಂದೆ ಅದು ಎಸ್ ಎಂ ಕೃಷ್ಣ ಕಾಲದ dkshivakumar ಅವ್ರನ್ನ, ಅದಕ್ಕಿಂತ ಹಿಂದಿನ dkshivakumar ಅವ್ರನ್ನ ಕಲ್ಪನೆ ಮಾಡ್ಕೊಂಬಿಟ್ರೆ ಇವತ್ತಿನ dkshivakumar ಅವತ್ತಿನ dkshivakumar ಅಲ್ಲವೇ ಅಲ್ಲ. ಅಂತಹ ಬದಲಾವಣೆ ಅವರಲ್ಲಾಗಿದೆ. ನಾನೇ ಒಂದ್ಸತಿ ಇಂಟರ್ವ್ಯೂ ಮಾಡಿದಾಗ ಕೇಳಿದ್ದೆ, ಯಾಕೆ ನಿಮ್ಮ ಬಾಡಿ ಲ್ಯಾಂಗ್ವೇಜ್ ಹೀಗೆ, ಯಾಕೆ ನೀವಿಷ್ಟು ರಫ್ ಆ್ಯಂಡ್ ಟಫು ಅಂತ ಕೇಳಿದ್ದೆ. ನನಗೆ ಅಣ್ಣ ಅಪ್ಪ ಅಂತ ನಾಟಕ ಮಾಡೋಕ್ಕೆ ಬರಲ್ಲ ಅಂದಿದ್ರು dkshivakumar ಅವರು. ಹಾಗಾದರೆ ಈಗ ಯಾಕೆ ಈ ಬದಲಾವಣೆ? ಅತ್ಯಂತ ಸಹಜ. ಮುಖ್ಯಮಂತ್ರಿ ಸ್ಥಾನಕ್ಕೆ ಹೋಗಬೇಕಿದ್ರೆ ಆ ರೀತಿ ಬದಲಾಗಬೇಕು. ನಾನು ಹೇಳಿದ್ನಲ್ಲ, ನೀರಿನಂತೆ ಬದಲಾಗಬೇಕು. ಹಾಗೆ dkshivakumar ಬದಲಾಗಿದ್ದಾರೆ ಅನ್ನುವಂಥದ್ದು ಮೇಲ್ನೋಟಕ್ಕೆ ಗೋಚರಿಸ್ತಾ ಇದೆ ಅಲ್ವಾ? ಏನಂತೀರಿ? dkshivakumar ಅವರ ಬದಲಾವಣೆಗೆ ಕಾರಣ ಏನು ಅಂತ ನೀವು ಭಾವಿಸ್ತೀರಿ? ಎಸ್, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವು ಇನ್ನೂ vaarthe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.